ಜೈ ಗುರುದೇವ್. ನಾವು ನಮ್ಮ ಜೀವನದಲ್ಲಿ ಯಾವುದೇ ಕಾರ್ಯದಲ್ಲಿ ಸಫಲವಾಗಬೇಕಾದ್ರೆ ತುಂಬ ಗುಣಗಳು ಬೇಕು. ಆದರೆ ಒಂದು ಪ್ರಮುಖವಾದ ಗುಣ ಯಾವುದು ಅಂತಂದರೆ ಉತ್ಸಾಹ. ಸಂಸ್ಕೃತದಲ್ಲಿ ಹೇಳ್ತಾರೆ, ಸ ಉತ್ಸಾಹಾನಾಂ ನಾಸ್ತಿ ಅಸಾಧ್ಯಂ ನರಾಣಾಮ್ ಅಂತ. ಯಾವ ವ್ಯಕ್ತಿಗೆ ಉತ್ಸಾಹ ಅನ್ನೋದಿರುತ್ತೋ ಅವನಿಗೆ ಯಾವ ಕೆಲಸ ಅಸಾಧ್ಯ ಅನ್ನೋದೇ ಇರೋದಿಲ್ಲ, ಅವನು ಎಲ್ಲ ಕೆಲಸ ಮಾಡಬಲ್ಲ. ನೋಡಿ, ನಮ್ಮಲ್ಲಿ ತುಂಬ ದುಡ್ಡಿರ್ಬೋದು, ತುಂಬ ಹಣಕಾಸಿರ್ಬೋದು, ನಾವು ತುಂಬ ವಿದ್ಯಾವಂತರಿರ್ಬೋದು, ನಮ್ಮನ್ನು ಸಪೋರ್ಟ್ ಮಾಡೋಕ್ಕೆ ತುಂಬ ಜನ ಇರ್ಬೋದು, ಸಪೋರ್ಟಿಂಗ್ ಸ್ಟ್ರಕ್ಚರ್ ಇರ್ಬೋದು. ಆದರೆ ನಮಗೆ ಒಳಗಿಂದ ಆ ಉತ್ಸಾಹ, ನಮ್ಗೆ ಆ ಲೈಫ್ ಫೋರ್ಸ್ ಎನರ್ಜಿ, ಆ ಎಂತೂಸಿಯಾಸಮ್ ಬರ್ತಿದ್ರೆ ನಾವು ಯಾವ ಕಾರ್ಯನೂ ಮಾಡೋಕ್ಕಾಗೋದಿಲ್ಲ, ಹೌದಲ್ಲ? ಅದಕ್ಕೆ ಉತ್ಸಾಹ ಇದೆಯಲ್ಲ, ಎಲ್ಲ ಗುಣಗಳಿಗಿಂತ ಪ್ರಮುಖವಾದ ಗುಣ. ಗುರುಗಳು ಹೇಳ್ತಾರೆ, "Purity in heart, clarity in mind and sincerity in action, it's the formula for success" ಅಂತ. ಸಫಲವಾಗಬೇಕಂದ್ರೆ ಪ್ಯೂರಿಟಿ ಇನ್ ಹಾರ್ಟ್, ಹೃದಯ ಪ್ಯೂರ್ ಆಗಿರಬೇಕು, ಕ್ಲಾರಿಟಿ ಇನ್ ಮೈಂಡ್, ಮನಸ್ಸಲ್ಲಿ ನಾವು ಏನು ಮಾಡ್ತೀವೋ ಸ್ಪಷ್ಟವಾಗಿರಬೇಕು, ಆ್ಯಂಡ್ ನಿಷ್ಠೆಯಿಂದ ಎಲ್ಲ ಕಾರ್ಯ ಮಾಡಬೇಕು. ಇದೆಲ್ಲ ಮಾಡಬೇಕಾದ್ರೆ ನಮಗೆ ಒಂದು ಗುಣ ಯಾವುದು ಬೇಕು ಅಂತಂದರೆ ಎನರ್ಜಿ, ಎಂತೂಸಿಯಾಸಮ್, ಉತ್ಸಾಹ ಇದೆಯಲ್ಲ, ಆ ಉತ್ಸಾಹದಿಂದಿದ್ದರೆ ನಾವು ಎಲ್ಲ ಗುಣಗಳನ್ನ, ಎಲ್ಲ ಕಾರ್ಯಗಳನ್ನ ಸಾಧಿಸ್ಬೋದು. ಈಗ ನಾವು ಯಾವಾಗ ಉತ್ಸಾಹವಾಗಿರ್ತೀವಿ ಸ್ವಲ್ಪ ನೋಡಿದ್ರೆ, ಮನಸ್ಸು ಯಾವಾಗ ತಿಳಿ ಇರುತ್ತೋ, ಮನಸ್ಸು ಯಾವಾಗ ಹಿಂದೆ ಯೋಚನೆ ಮಾಡ್ತಿರೋದಿಲ್ವೋ ಅಥವಾ ಮುಂದೆ ಆತಂಕ ಪಡ್ತಿರೋದಿಲ್ವೋ, ಮನಸ್ಸು ವರ್ತಮಾನದಲ್ಲಿರುತ್ತೋ, ಯಾವಾಗ ಲೈಟಾಗಿರುತ್ತೋ, ಆವಾಗ ನಾವು ಉತ್ಸಾಹವಾಗಿರ್ತೀವಿ. ಈಗ ಸಣ್ಣ ಸಣ್ಣ ಮಕ್ಕಳನ್ನ ನೋಡಿದ್ರೆ ಅವ್ರು ಯಾವಾಗಲೂ ಕುಣಿತಿರ್ತಾರೆ, ಅವ್ರು ಯಾವಾಗಲೂ ಚಕಿತವಾಗಿರ್ತಾರೆ, ಆಶ್ಚರ್ಯವಾಗಿರ್ತಾರೆ, ಅವ್ರಿಗೆಲ್ಲದೂ ಹೊಸದಾಗಿ ತಗೋತಿರೋದು, ಎಲ್ಲರಿಗೂ ಹೊಸದಾಗಿ ಕಾಣ್ತಿರ್ತಾರೆ, ವಾ ವಾವ್ ಅಂತಿರ್ತಾರೆ. ಆ ಎನರ್ಜಿ ಇದೆಯಲ್ಲ, ಎಂತೂಸಿಯಾಸಮ್ ಇದೆಯಲ್ಲ, ಅದು ನಮ್ಮಲ್ಲಿ ನಾವು ಉಳಿಸ್ಕೊಂಡ್ರೆ, ನಮ್ಮಲ್ಲಿ ನಾವು ಪಡ್ಕೊಂಡ್ರೆ ಅದು ನಾವು ಎಲ್ಲ ಕೆಲಸಗಳನ್ನು ಸಾಧಿಸ್ಬೋದು. ಅದಕ್ಕೆ ಜೀವನದಲ್ಲಿ ನಾವು ಸಫಲ ಆಗಬೇಕು ಅಂದರೆ ಒಂದು ಪ್ರಮುಖವಾದ ಗುಣ ಏನು ಅಂತಂದರೆ ಉತ್ಸಾಹ. ಜೈ ಗುರು.